ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ welcome. ಇವತ್ತು ನಾವು ಮಾಡ್ತಾ ಇದೀವಿ ಒಂದು ಅನ್ಬಾಕ್ಸಿಂಗ್ ಮತ್ತೆ ಒಂದು ಪ್ರಾಡಕ್ಟ್ನ ರಿವ್ಯೂ. ಬನ್ನಿ ಹಾಗಾದ್ರೆ ಯಾವ ಪ್ರಾಡಕ್ಟ್ನ ರಿವ್ಯೂ ಮಾಡ್ತಾ ಇದೀವಿ ಮತ್ತೆ ಎದಕ್ಕೆ ಯಾಕೆ ಯೂಸ್ ಆಗುತ್ತೆ, ಎಲ್ಲಿಂದ ನಾವು ತಂದಿದ್ದೀವಿ ಮತ್ತೆ ಏನಿಲ್ಲ ಅನ್ನೋದು ಕೂಡ ನೋಡೋಣ. ಮತ್ತೆ ಅಮೆಜಾನ್ನಲ್ಲಿ ಎಷ್ಟು ಪ್ರೈಸ್ ಇದೆ ಕೂಡ ನೋಡೋಣ. ಮತ್ತೆ ಹೇಳ್ಬೇಕಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಇದೆ, ಹೋಗಿ ಅಲ್ಲಿಂದ ನೀವು ವಾಚ್ ಮಾಡ್ಬೋದು, ಹೇಗಿದೆ ಹೇಗಿಲ್ಲ ಎಲ್ಲ ನೋಡ್ಬೋದು. ಇನ್ನೊಂದು ಮಾತು ನಾನು ಡಿಸ್ಕ್ಲೇಮರ್ ಅಂತ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಈ ಒಂದು ವಿಡಿಯೋ ಬರೀ ಸ್ಟಡಿ ಪರ್ಪಸ್ಗಾಗಿ. ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ಚಾಲು ಮಾಡೋಣ. ಚಾಲು ಮಾಡ್ತಾ ಮಾಡ್ತಾ ಮತ್ತೆ ಪ್ರಾಡಕ್ಟ್ ರಿವ್ಯೂನು ಕೂಡ ಮಾಡೋಣ. ಮತ್ತೆ ನಾನು ಈ ಪ್ರಾಡಕ್ಟ್ನ ಎಲ್ಲೆಲ್ಲಿ ಏನೇನು ಯೂಸ್ ಮಾಡಿ ನಾನು ಕೂಡ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಬನ್ನಿ ಹಾಗಾದ್ರೆ ಈ ವಿಡಿಯೋನ ಚಾಲು ಮಾಡೋಣ. ಓಕೆ, ಇವತ್ತು ನಾನು ತಂದಿದ್ದೀನಿ. ಓಕೆ, ಈ ಪ್ರಾಡಕ್ಟ್ ನೋಡ್ಬೋದು araldite ಅಂತ ಹೇಳಿ. ಇದು ಎದಕ್ಕೆ ಯೂಸ್ ಆಗುತ್ತೆ ಅನ್ನೋದು ಕೂಡ ನಾನು ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ, ಇದನ್ನ ನಾವು ಅಂಟಿಸೋದಕ್ಕೆ ಬಹಳನೇ ಯೂಸ್ ಆಗುತ್ತೆ. ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅನ್ನೋದು ಕೂಡ ನೋಡೋಣ. ಮತ್ತೆ ನಾನು ಎಲ್ಲೆಲ್ಲಿ ಯೂಸ್ ಮಾಡಿ ಅನ್ನೋದು ಕ್ಯಾಮ್ರಾ ತಗೊಂಡೋಗಿ ನಾನು ತೋರಿಸ್ತಾ ಇದ್ದೀನಿ. ಮತ್ತೆ ಯೂಸ್ಫುಲ್ ಆದ araldite ಅನ್ನೋದು ಇಲ್ಲಿ ನಾವು ನೋಡ್ತಾ ಇದೀವಿ. ಮತ್ತೆ ಇದರ ಒಳಗಡೆ ಇರುವಂತ ಒಂದು ಎರಡು ಟ್ಯೂಬು ಏನಿದೆ ಮಿಕ್ಸ್ ಮಾಡಿ ಹಚ್ಬಿಟ್ರೆ ಸಾಕು, ಅಂಟುಗುತ್ತೆ. ಕಿತ್ತಾಕ್ ಹೋದ್ರೆ ಅದನ್ನೇ ಕಿತ್ಕೊಂಡ್ ಬರುತ್ತೆ, ನಾವು ಹಚ್ಚಿದನ್ನ ಕಿತ್ಕೊಂಡ್ ಬರೋದಿಲ್ಲ. ಅಷ್ಟು ಪವರ್ಫುಲ್ ಆದ ಒಂದು araldite ನಾವು ಇಲ್ಲಿ ನಾವು ನೋಡ್ಬೋದು. ಬಣ್ಣಗಾದ್ರೆ ತೋರಿಸ್ತಾ ಇದ್ದೀನಿ ನಾನು ಎಲ್ಲೆಲ್ಲಿ ಯೂಸ್ ಮಾಡಿದೆ ಅಂತೇಳಿ. ಬನ್ನಿ ಹಾಗಾದ್ರೆ ನೋಡೋಣ ಇದನ್ನ. ಮತ್ತೆ ಆಮೇಲೆ ಮಿಕ್ಸ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಓಕೆ ಬನ್ನಿ, ಮೊದಲು ಮಿಕ್ಸ್ ಮಾಡೋಣ, ಮತ್ತೆ ಇನ್ನೊಮ್ಮೆ ಹೋಗಿ ಅದ್ರ ಮೇಲೆ ಇನ್ನೊಮ್ಮೆ ಹಚ್ಚೋಣ. ಓಕೆ ಬನ್ನಿ, ಹೇಗೆ ಹಚ್ಚೋದನ್ನು ಕೂಡ ಇಲ್ಲಿ ನಾವು ನೋಡೋಣ. ಮತ್ತೆ ಬನ್ನಿ, ಮತ್ತೆ ಹೇಳ್ಬೇಕಂದ್ರೆ ಇದನ್ನ ನಾವು ಎಲ್ಲೇ ಯೂಸ್ ಮಾಡ್ಬೋದು ಅಂದ್ರೆ, ನಮ್ಮ ಮನೆಯಲ್ಲಿ ಕಿಚನ್ ಇರುತ್ತೆ ನೋಡಿ, ಕಿಚನ್ ಅಲ್ಲಿ ಒಂದು ಕೈ ತಗೊಂಡು ನೋಡಿ, ಅಲ್ಲಿ ಏನಾದರೂ ಸೋರ್ತಾ ಇದೆ ನೋಡಿ, ಮೂಲೆ ಮನೆಯಲ್ಲಿ ಸೋರ್ತಾ ಇದೆ ಅಂದ್ರೆ ಇದನ್ನ ಮಿಕ್ಸ್ ಮಾಡಿ ರೌಂಡ್ ಹಚ್ಬಿಟ್ರೆ ಸಾಕು, ಅಲ್ಲಿನೂ ಕೂಡ ಸೋರೋದು ಬಂದಾಗ್ಬಿಡತ್ತೆ. ಓಕೆ, ಮತ್ತೆ ನಾವು ಏನಾದ್ರು ಅಂಟಿಸ್ಬೇಕು, ಮತ್ತೆ ಕೆಬ್ಬನ್ನ ಅಂಟಿಸ್ಬೇಕು, ಮತ್ತೆ ಗೋಡೆಯಲ್ಲಿ ಅಂಟಿಸ್ಬೇಕು, ಏನಾದ್ರು ಅಂಟಿಸ್ಬೇಕಂದ್ರೆ ಇದನ್ನ ಮಿಕ್ಸ್ ಮಾಡಿ ಅಂಟಿಸ್ಬಿಟ್ರೆ ಗ್ಯಾರಂಟಿ ಫಿಕ್ಸ್ ಆಗಿ ಅಲ್ಲೇ ಕುಂತ್ಬಿಡತ್ತೆ. ರಾಕ್ಷಸ್ ಅಂತ ಹೇಳ್ಬೋದು ಇದು ಅಂಟು, ಆ ತರ ಒಂದು ಅಂಟು ಕುಂದ್ರತ್ತೆ ಅಂತ ನನಗೆ ಅನಿಸುತ್ತೆ. ಬನ್ನಿ ಆದ್ರೆ ನಾವು ತೋರಿಸ್ತಾ ಇದ್ದೀನಿ ನಾನು ಎಲ್ಲಿ ನಾವು ಅಂಟಿಸೀನಿ ಅಂತೇಳಿ. ಓಕೆ ಬನ್ನಿ, ಈ ಒಂದು araldite ನಾನು ಎಲ್ಲೆಲ್ಲಿ ಅಂಟಿಸೀನಿ ಅಂತೇಳಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ.
ನಾ ಬಂದಿದ್ದೀನಿ ಬಾತ್ರೂಮ್ದಲ್ಲಿ.
ಇದನ್ನ ಕಿತ್ತೋಗಿತ್ತು ರೀ, ಇದೇನಿದೆ ಕಿತ್ತೋಗಿತ್ತು, ಇದು ಪೂರ ಕಿತ್ತೋಗಿತ್ತು. ಇದು ನಾನು araldite ಹುಡುಕಿ ಸಹ ಅಂಟಿಸ್ಬಿಟ್ಟಿನಿ. ಇವಾಗ ಮಿಸ್ಕೋಗೋದ್ರು ಒಟ್ಟ ಕಿತ್ತಾಕೋದ್ರು ಕಿತ್ತಾಕ್ ಬರ್ಬೋದು, ಅಷ್ಟು ಪವರ್ಫುಲ್ ಆಗಿದೆ ನೋಡಿ. ಇಲ್ಲಿ ನೋಡಿ ಎಲ್ಲ ಇಲ್ಲಿ ನಿಮಗೆ ಮಿಂಚಾಕೋತೈತೆ ನೋಡಿ, ಗೊತ್ತದ ನೋಡಿ, ಮಿಂಚಾಕೋತೈತೆ. ಇನ್ನೊಮ್ಮೆ ಇದ್ರ ಮೇಲೆ ಹಚ್ಚೋಣ ಬನ್ನಿ, ಹೇಗೆ ಹಚ್ಚೋದನ್ನು ತೋರಿಸ್ತೀನಿ. ಓಕೆ, ಇದ್ರ ಮೇಲೆ ಹಚ್ಚೋಣ. ಓಕೆ ಬನ್ನಿ, ಹೇಗೆ ಹಚ್ಚಬೇಕು ತೋರಿಸ್ತೀನಿ ಬನ್ನಿ. ಓಕೆ, ನಾವು ಹುಡ್ಕೊಂತ ಬಂದ್ವಿ. ಇಲ್ಲಿ ನಮಗೆ ಒಂದು ಕಾರ್ಡ್ ಕೂಡ ಸಿಕ್ತು. ಈ ಕಾರ್ಡ್ ತೊಗೊಳೋಣ, ಅಂಟಿಸೋದಕ್ಕೆ ಹಿಂಗೆ ಥರ ಮಿಕ್ಸ್ ಮಾಡಿ ಮತ್ತೆ ಹಚ್ಚೋದಕ್ಕೆ ಈ ಕಾರ್ಡ್. ಓಕೆ ಬನ್ನಿ, ಮತ್ತೊಂದು ಏನಾದ್ರು ತೊಗೊಳೋಣ. ಓಕೆ, ಎಲ್ಲನೂ ನಾವು ತಯಾರು ಮಾಡ್ಕೊಂಡು ಮತ್ತೆ araldite ತೊಗೊಂಡು ಹೋಗೋಣ. ತೊಗೊಂಡು ಹೋಗಿ ನಾವು ಹೇಗೆ ಯೂಸ್ ಮಾಡ್ತಾ ಇದ್ದೀವಿ ಅನ್ನೋದು ಮತ್ತೊಂದು ಅರ್ಬಿನೂ ಕೂಡ ನಾವು ಹಚ್ಚೋಣ. ಓಕೆ, ಇವಾಗ ನಾವು ಬಂದಿದ್ದೀವಿ. ಇದನ್ನು ಇಲ್ಲಿಟ್ಟು ಇದರ ಮೇಲೆ ನಾವು ಹಾಕೋಣ. ಓಕೆ, ಹಾಕಿ ಇವಾಗ ನಾವು ಮಿಕ್ಸ್ ಮಾಡೋಣ. ಓಕೆ, ಇದನ್ನು ನಾವು ಮಿಕ್ಸ್ ಮಾಡ್ತಾ ಇದ್ದೀವಿ.
ಇದನ್ನು ಸ್ವಲ್ಪ ಹಾಕೋಣ. ಈ ಥರ ಸ್ವಲ್ಪ ಹಾಕಿ ಇವಾಗ ಇದನ್ನು ನಾವು ಬೂಚ್ ಹಾಕೋಣ. ಓಕೆ, ಮತ್ತು ಇವಾಗ ಇದನ್ನು ಹಾಕೋಣ. ಓಕೆ, ಇದನ್ನು ಹಾಕಿ ಮತ್ತು ಇದನ್ನು ಸೈಡ್ ಇಡೋಣ. ಸೈಡ್ ಇಟ್ಟು ಇದನ್ನು ನಾವು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ್ದೀವಿ ನೋಡಿ, ಮಿಕ್ಸ್ ಆಯಿತು. ಕಲರ್ ಚೇಂಜ್ ಆಯ್ತು ನೋಡಿರಿ, ಆಯಿತಾ? ಕಲರ್ ಚೇಂಜ್ ಆಯ್ತು. ಇವಾಗಲೇ ಯೆಲ್ಲೋ ಮತ್ತು ವೈಟ್ ಇತ್ತಲ್ಲ, ಒಂದೊಂದು ಒಂದೊಂದು ಟ್ಯೂಬಿನ ಕಲರು ವೈಟ್ ಮತ್ತು ಯೆಲ್ಲೋ ಇತ್ತು. ಇವಾಗ ವೈಟ್ ಆಗಿದೆ ಪೂರಾ. ಓಕೆ, ಇದನ್ನು ಸೈಡ್ ಇಡೋಣ. ಮತ್ತೆ ನಾವು ಅರ್ಬಿ ತಗೊಂಡು ಇನ್ನು ನಾವು ಏನು ಮಾಡಬೇಕು, ಇದನ್ನು ಒರೆಸ್ಬೇಕು. ಧೂಳು ಇರಬಾರಲ್ಲ, ಇದನ್ನು ನಾವು ಒರೆಸ್ಕ್ಯಾಸ ಇದು ತೆಗಿಯೋಣ. ಇಲ್ಲೇ ನಾವು ಹಚ್ತಾ ಇದ್ದೀವಿ. ಓಕೆ, ಇದನ್ನು ನಾವು ಇದರ ಮೇಲೆ ಇಟ್ಟು ಇದನ್ನು ತಗೊಂಡು ಇನ್ನು ನಾವು ಈ ಥರ ಇದರ ಮೇಲೆ ಹಚ್ಬಿಟ್ರೆ ಫಿಕ್ಸ್ ಆಗ್ಬಿಡುತ್ತೆ. ಓಕೆ, ಮತ್ತೊಮ್ಮೆ ತಗೋಣ. ಓಕೆ ಓಕೆ ನೋಡಿ, ಪೂರ ಅಂಟ ಅಂಟಾಕೊತ್ತು ಕೈಯಿಂದ. ಓಕೆ, ಪೂರ ಫಿಕ್ಸ್ ಆಯ್ತು. ಇವಾಗ ಇಪ್ಪತ್ನಾಲ್ಕು ತಾಸಿನಾಗ ಇದು ಗಟ್ಟಿ ಆಗ್ಬಿಡತ್ತೆ. ಓಕೆ, ಇನ್ನೊಂದು ಸ್ವಲ್ಪ ತೊಗೊಂಡು ಇಲ್ಲಿ ನನಗೇನೋ ಕಾಣ್ತಾ ಇದೆ, ಇಲ್ಲೊಂದು ಸ್ವಲ್ಪ ಹಚ್ಚಿಬಿಡೋಣ. ಓಕೆ, ಇಲ್ಲಿ ನೋಡಿ, ಈ ಥರ ಆಗಿದೆ. ಇಲ್ಲೊಂದು ಸ್ವಲ್ಪ ಹಚ್ಬಿಡ್ತೀನಿ. ಓಕೆ, ಇನ್ನೊಂದು ಸ್ವಲ್ಪ ತೊಗೋಣ, ಖಾಲಿ ಮಾಡ್ಬಿಡೋಣ ಅಲ್ಲಿ ಹಚ್ಚಿ. ಓಕೆ ಓಕೆ ನೋಡಿ, ಇವಾಗ ಇಪ್ಪತ್ನಾಲ್ಕು ತಾಸಿನಾಗಿದ್ದು ಫಿಕ್ಸ್ ಆಗ್ಬಿಡುತ್ತೆ. ಓಕೆ ಓಕೆ ಎಲ್ಲ ನೋಡಿದ್ವಿ. ಮತ್ತು ನಾವು ಎಲ್ಲಿ ಯೂಸ್ ಮಾಡಿದ್ವಿ ಮತ್ತು ಹೇಗೆ ನಾವು ಯೂಸ್ ಮಾಡಬೇಕು ಅನ್ನೋದು ಕೂಡ ನಾವು ನೋಡಿದ್ವಿ. ಬನ್ನಿ ಹಾಗಾದರೆ ನೋಡೋಣ ಅಮೆಜಾನ್ನಲ್ಲಿ ಎಷ್ಟು ಇದು ಪ್ರೈಸ್ ಇದೆ ಮತ್ತು ನಾವು ಇದನ್ನು ಹೇಗೆ ತಂದಿದ್ದೀವಿ ಅನ್ನೋದು, ಎಷ್ಟು ಪೇ ಮಾಡಬಹುದು, ಎಷ್ಟು ನಾವು ಪೇ ಮಾಡಿ ಇದನ್ನು ನಾವು ತಂದಿದ್ದೇವೆ ಅನ್ನೋದು. ಬನ್ನಿ ಹಾಗಾದರೆ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲೊಂದು ಸ್ಕ್ರೀನ್ ಬರುತ್ತೆ ನಮ್ಮ ಒಂದು ಮೊಬೈಲ್ದಲ್ಲಿ. ಈ ಒಂದು ಅಮೆಜಾನ್ ಓಪನ್ ಮಾಡಿ ನಾವು ನೋಡೋಣ. ಇದು ಎರಡು ಟ್ಯೂಬ್ ಹೇಗೆ ಯೂಸ್ ಮಾಡ್ಬೇಕು ಅನ್ನೋದು ನೋಡಿದ್ವಿ. ಇನ್ನು ನಾವು ನೋಡಬೇಕಾದ್ರೆ ಇಲ್ಲಿ ಒಂದು ನಿಮಗೆ ಸ್ಕ್ರೀನ್ ಬಂದಿದೆ ನೋಡಿ. ಇಲ್ಲಿ ನಾವು ಬಂದಿದ್ದೀವಿ ಕೆಳಗಡೆ araldite ಅಂತೇಳಿ. ಇಲ್ಲಿ ನಾವು ನೋಡ್ಬೋದು ಥರ ಥರ ಪ್ರಾಡಕ್ಟ್ಗಳನ್ನು ಇಲ್ಲಿದ್ದಾವೆ. ಓಕೆ, ನೋಡ್ಬೋದು. ಮತ್ತೆ ನಾವು ತಗೋಣ ಫಸ್ಟ್ ಪ್ರೈಸಿಂದಾನೇ ಮೇಲುಗಡೆ ಇರುವಂಥ ಒಂದು. ಓಕೆ, ಬನ್ನಿ, ಐದುನೂರು ರೂಪಾಯಿದಿದೆ, ಅದನ್ನು ನಾವು ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ ಮೇಲೆ ನಾವು ಇಲ್ಲೇ ನೋಡ್ತಾ ಇದ್ದೀವಿ. ಓಕೆ, ಶೇರ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾನು. ಓಕೆ, ಇಲ್ಲೇ ನಾವು ನೋಡ್ತಾ ಇದ್ದೀವಿ ನಮ್ಮ ಒಂದು ಪ್ರೈಸ್ ಐದು ನೂರು ಇದೆ. ಓಕೆ, ಇದು ನೂರು ಎಮ್ ಎಲ್ ಇಂದ ಇರ್ಬೋದು. ಓಕೆ, ನೋಡಿ, ಒನ್ನೂರು ಎಮ್ ಎಲ್ ಇಂದ ಇದೆ. ಓಕೆ ಸರ್, ಒನ್ನೂರು ಎಮ್ ಎಲ್ ಅಲ್ಲ, ಒನ್ನೂರು ಗ್ರಾಮ್ ಇದೆ. ಎಷ್ಟು ಗ್ರಾಮ್ ಇದೆ? ಒನ್ನೂರು ಗ್ರಾಮ್ ಇದೆ. ಓಕೆ, ಒನ್ನೂರು ಗ್ರಾಮು ಐದುನೂರು ಇದೆ. ಮತ್ತೆ ಇಲ್ಲೊಂದು ನಾವು ಪ್ರಾಡಕ್ಟ್ ಮಗ್ಲ ತೊಗೊತಾ ಇದ್ದೀವಿ. ಇದು ಎಷ್ಟಿದೆ ಅಂದರೆ ಮೂವತ್ತಾರು ಗ್ರಾಮ್ ಇದೆ, ಒಂದೂರ ಮೂವತ್ತು ರೂಪಾಯಿ ಅಂತ ಬರ್ತಿದ್ದಾರೆ. ಓಕೆ, ಇಲ್ಲಿ ನಾವು ನೋಡ್ಬೋದು ಕೆಳಗಡೆ ಒನ್ನೂರು ಗ್ರಾಮು ಪ್ಲಸ್ಸು ಎಂಬತ್ತು ಗ್ರಾಮು, ಒಂದೂರ ಎಂಬತ್ತು ಗ್ರಾಮ್ ಇರ್ಬೋದು ಇದು. ಓಕೆ, ಇಲ್ಲಿ ನಾವು ಕೆಳಗಡೆ ಹೋದರೆ ಐದುನೂರು ನಮಗೆ ಪ್ರೈಸ್ ಕೇಳ್ತಾ ಇದೆ. ಇಲ್ಲಿ ನಾವು ಬೈ ಮಾಡಿದ್ರೆ ನಮಗೆ ಈ ಪ್ರಾಡಕ್ಟ್ ಬಂದು ತಲುಪತ್ತೆ. ಓಕೆ, ಇಲ್ಲಿ ನಾವು ಪೇ ಆನ್ ಡೆಲಿವರಿ ಮಾಡ್ಬೋದು. ಮತ್ತು ಇದು ರಿಪ್ಲೇಸ್ಮೆಂಟ್ ಇಲ್ಲ, ನಾನ್ ರಿಟರ್ನ್ ರಿಪ್ಲೇಸ್ಮೆಂಟ್ ಇದೆ. Okay, no return. Okay, ಇಲ್ಲಿ ನಾವು ರಿಪ್ಲೇಸ್ಮೆಂಟ್ ಮಾಡುವಂಗಿಲ್ಲ. ಮತ್ತು ಫ್ರೀ ಡೆಲಿವರಿ. ಮತ್ತು ಇಲ್ಲಿ ನಾವು ಟಾಪ್ ಬ್ರ್ಯಾಂಡ್ ಅಂತ ಬ್ರ್ಯಾಂಡ್ ಟಾಪ್ ಬ್ರ್ಯಾಂಡ್ ಅಂತ ಹೇಳ್ಬೋದು. ಓಕೆ, ಇಲ್ಲಿ ಕೆಳಗಡೆ ಹೋದರೆ ಮತ್ತೆ ಬೇರೆ ಬೇರೆ ಪ್ರಾಡಕ್ಟ್ ಇದ್ದಾವೆ. ಇದು ನನಗೆ ಭಾಳ ನನಗೆ ಇಷ್ಟ ಆಗಿದೆ. ಇಲ್ಲಿ ನಾವು ನೋಡ್ಬೋದು ಭಾಳ ಯೂಸ್ಫುಲ್ ಆಗಿದೆ. ಓಕೆ, ಇಲ್ಲಿ ನಾವು ಮತ್ತೆ ಫೋಟೋಸ್ಗಳನ್ನು ನೋಡ್ಬೋದು. ಮತ್ತು ನೀರು ನಾವು ಇಲ್ಲಿ ಎಲ್ಲೆಲ್ಲೇ ಯೂಸ್ ಮಾಡ್ಬೇಕು ಅನ್ನೋದು ಇಲ್ಲ ನಮಗೆ ಫೋಟೋದಲ್ಲಿ ಕೊಟ್ಟಿದ್ದಾರೆ ನೋಡಿ. ಸ್ಟೋನ್ ಅಂತೆ, ಮತ್ತು ಮೆಟಲ್ ಅಂತೆ, ಕ್ರೇಮಿಕ್ ಅಂತೆ, ಗ್ಲಾಸ್ ಅಂತೆ, ಎಲ್ಲನೂ ಮೋಸ್ಟ್ ಪ್ಲಾಸ್ಟಿಂಗ್ ಪ್ಲಾಸ್ಟಿಕ್ ಅಂತೆ ಇಲ್ಲೆಲ್ಲ ನೋಡ್ಬೋದು ನಾವು. ಓಕೆ, araldite ಎಲ್ಲೆಲ್ಲಿ ಯೂಸ್ ಮಾಡಬೇಕು ಅನ್ನೋದು ಇಲ್ಲಿ ಫೋಟೋವನ್ನು ಕೊಟ್ಟಿದ್ದಾರೆ. ಫೋಟೋದಲ್ಲಿ ನಾವು ಎಲ್ಲನೂ ನೋಡ್ಬೋದು. ಓಕೆ, ಈ ಥರ ಒಂದು ಪ್ರಾಡಕ್ಟ್ ನಮ್ಮ ಒಂದು ಅಮೆಜಾನ್ನಲ್ಲಿ ನಾನು ಒಂದು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಅಲ್ಲಿಂದ ನೀವು ಹೋಗಿ ಕ್ಲಿಕ್ ಮಾಡಿ ಮತ್ತೆ ನೀವು ನೋಡ್ಬೋದು ಏನೇನು ಇದಾವೆ ಏನಿಲ್ಲ ಅಂತೇಳಿ. ಓಕೆ, ಬನ್ನಿ ಹಾಗಾದ್ರೆ ಸಿಗ್ತೀನಿ ಬೇರೆ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗೆ ನೀವು ಮಾಡಬೇಕಾಗಿದೆ. ಈ ಒಂದು ವಿಡಿಯೋಗೆ ಸಬ್ಸ್ಕ್ರೈಬ್ ಬನ್ನಿ ಹಾಗಾದ್ರೆ. ಮತ್ತೆ ಆಲ್ರೆಡಿ ನಾನು ಆ ಸಾವಿರ ವಿಡಿಯೋನ ಮಾಡಿಬಿಟ್ಟಿದ್ದೀನಿ. ಮತ್ತೆ ಅನ್ಬಾಕ್ಸಿಂಗ್ ಒನ್ನೂರು ವಿಡಿಯೋ ಇದಾವೆ, ಪ್ಲೇ ಲಿಸ್ಟ್ನು ಕೂಡ ಇದೆ, ಹೋಗಿ ವಾಚ್ ಮಾಡ್ಬೋದು. ಬನ್ನಿ ಸಿಗ್ತೀನಿ ಬೇರೆ ಇದೇ ಥರ ಅಮೇಜಿಂಗ್ ಆಗಿ ನೀವು ಮಾಡಬೇಕು. Subscribe, like, comment, bye bye.